ಮರೆಯೋದುಂಟೆ ಮೈಸೂರು ದೊರೆಯ.
ಮೈಸೂರು ಸಂಸ್ಥಾನವನ್ನು 1399ರಲ್ಲಿ ಆರಂಭ ಮಾಡಿದ್ರು ಮೈಸೂರಿನ ಕಾರುಗಳ್ಳಿ ಪಾಳೆಗಾರರು ಅಂತ. ಕಾರುಗಳ್ಳಿ ಅಂದ್ಬಿಟ್ಟು ನಮ್ಮ ನಂಜನಗೂಡು ಪಕ್ಕ ಬರುವಂಥ ಒಂದು ಹಳ್ಳಿ, ಕಪಿಲಾ ನದಿ ದಡದಲ್ಲಿ ಬರುವಂಥ ಹಳ್ಳಿಗಳವೆಲ್ಲ. 16 ಅಂತ ಕರೀತಾರೆ, ಒಂದು ಊರಿದೆ, ಎಚ್ ಸಿ ಮಾಧವಪ್ಪ ಇದರ ಮೀನ್ಸ್ ಇದ್ರಲ್ಲ, ಎಚ್ ಎನ್ 16 ಆ ಊರಿನವರು ಅವರು. ಅವ್ರಿಗೆ ಬೇಕಾದ ವಿಠಲ ಅಂತ ತಿರುಪತಿ ತಿಮ್ಮಪ್ಪನಿಗೆ ಎಲ್ಲ ದಾನದತ್ತಿಗಳು ಬಿಡಿಸ್ಕೊಂಡಕ್ಕಾಗಿ, ಇಡೀ ವಿಜಯನಗರ ಸಾಮ್ರಾಜ್ಯದ ಆಸ್ತಿಯನ್ನೇ ಅಲ್ಲಿ ಕೊಡಿಸೋದಕ್ಕಾಗಿ ಅವನ ಆಳ್ವಿಕೆಯನ್ನು ಮಾತ್ರ ಚರಿತ್ರೆಗಾರರು ಸುವರ್ಣಯುಗ ಅಂತ ಕರೆದ್ರು, ಬಂಗಾರದ ಯುಗ ಅಂತ ಕರೆದ್ರು. ಆದ್ರೆ ಅಕ್ಕಬುಕ್ಕ ಅಲ್ಲಿಂದ ಬಂದಂಥ ಪ್ರೌಢದೇವರಾಯ ಯಾರ ಕಾಲವನ್ನು ನಾವು ಸುವರ್ಣಯುಗ ಅಂತ ಕರೀಲಿಲ್ಲ. ನಾವು ವಿಜಯನಗರ ಸಾಮ್ರಾಜ್ಯ ಯಾಕೆ ನಾಶ ಆಯ್ತು, ಯಾರಿಂದ ನಾಶ ಆಯ್ತು? ನಿಜಕ್ಕೂ ಇವತ್ತಿಗೂ ಚರಿತ್ರೆಗಾರರು ಬರೆದಿರೋ ಹಂಗೆ ಮುಸ್ಲಿಮರ ದಾಳಿಯಿಂದ ನಾಶ ಆಯ್ತಾ, ನಾಶ ಮಾಡಿದ್ರ ಅಂತ ಪ್ರಶ್ನೆ ಹಾಕೊಂಡಾಗ ಖಂಡಿತವಾಗಿ ಉತ್ತರ ಅದಕ್ಕೆ ಶೂನ್ಯ. ಈ ಟೆಂಪಲ್ ಕಟ್ಟಿ ಆ ದೊಡ್ಡ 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 ಬೃಹತ್ ಟೆಂಪಲ್ ಒಳಗಡೆ ದೇವಾನು ದೇವತೆಗಳ ಪ್ರತಿಷ್ಠಾಪನೆ ಮಾಡುವಾಗ ಹಲವಾರು ಬಂಗಾರ, ಚಿನ್ನ, ಅವ್ರ ಶಕ್ತಿ ಅನುಸಾರ ರಾಜ, ರಾಣಿ, ದೇವದಾಸಿಯರು, ಬೇರೆ ಬೇರೆಯವರು ಅವ್ರ ಶಕ್ತಿ ಅನುಸಾರ ಚಿನ್ನಗಳನ್ನು, ಬಂಗಾರವನ್ನು ಹಾಕಿ, ನಾಣ್ಯಗಳನ್ನ ಹಾಕಿ ಅದರ ಮೇಲೆ ಶಿವ ವಿಷ್ಣುವನ್ನು ಪ್ರತಿಷ್ಠಾಪನೆ ಮಾಡುವುದು ಪದ್ಧತಿ. ಅಂತಹ ಪದ್ಧತಿನ ಕಣ್ಣಲ್ಲಿ ನೋಡಿದಂಥ ಜನ, ಕೆಲವು ಕೇಳಿದಂಥ ಜನ ಏನು ಮಾಡಿದ್ರು, ಈ ವೈಷ್ಣವ ಟೆಂಪಲ್ಗಳ ಮೇಲೆ ದಾಳಿ ಮಾಡಿದ್ರು. ಲೋಕಲ್ಸ್ ಅಂತ ಹೇಳ್ತಾರೆ ನಿಮಗೆ, ಲೋಕಲ್ಸ್ ದಾಳಿ ಮಾಡಿದ್ರು. ದಾಳಿ ಮಾಡಿ ಎಲ್ಲಾ ದೇವಾನು ದೇವತೆಗಳ ಗರ್ಭಗುಡಿ ನುಗ್ಗಿ ಕಿತ್ತು ಬಿಸಾಕಿದ್ರು.
ಶ್ರೀ ಗೌರಿ
ಚಿನ್ನಸ್ವಾಮಿ ಸೋಸಲೆ ಅಂತ ನನ್ನ ಹೆಸರು. ನಾನು ಮೂಲತಃ ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಸೋಸಲೆ ಗ್ರಾಮದವನು. ನನ್ನ ಪ್ರಾಥಮಿಕ, ಮಾಧ್ಯಮಿಕ ಮತ್ತು ಪ್ರೌಢ ಶಿಕ್ಷಣ ಎಲ್ಲವೂ ನನ್ನ ಊರು ಸ್ವಗ್ರಾಮ ಸೋಸಲೆಯಲ್ಲೇ ಆಯಿತು. ನಂತರ ನಾನು ಮೈಸೂರಿಗೆ ನನ್ನ ಶಿಕ್ಷಣವನ್ನು ಮುಂದುವರಿಸಿದೆ. ಮಹಾರಾಜ ಕಾಲೇಜಿನಲ್ಲಿ BA, ಗಂಗೋತ್ರಿಯಲ್ಲಿ MA ಮತ್ತು ಮತ್ತೆ ನನ್ನ ಚರಿತ್ರೆ ವಿಭಾಗದಲ್ಲೇ ಮೈಸೂರು ಸಂಸ್ಥಾನದಲ್ಲಿ ಗ್ರಾಮೀಣ ಅಭಿವೃದ್ಧಿ ಎಂಬ ವಿಷಯ ಕುರಿತು ಪ್ರೊಫೆಸರ್ ಓ ಅನಂತರಾಮಯ್ಯನವರ ಮಾರ್ಗದರ್ಶನದಲ್ಲಿ PhD ಪದವಿಯನ್ನು ಪಡ್ಕೊಂಡೆ. 1997 ಇದೇ ತಿಂಗಳ ಆಗಸ್ಟ್ನಲ್ಲಿ ನಾನು ಕನ್ನಡ ವಿಶ್ವವಿದ್ಯಾಲಯಕ್ಕೆ ಅಧ್ಯಾಪನಾಗಿ ಬಂದೆ. ಈಗ ನಾನು ಪ್ರಾಧ್ಯಾಪಕನಾಗಿದ್ದೀನಿ ಮತ್ತು ಚರಿತ್ರೆ ವಿಭಾಗದ ಮುಖ್ಯಸ್ಥನಾಗಿಯೂ ನಾನು ಕೆಲಸ ಮಾಡ್ತಾಯಿದ್ದೀನಿ ಈಗ.
ಸೊ ಹಾಗಾದರೆ ನಮ್ಮ ಮೈಸೂರಿನ ವಿಷಯಕ್ಕೆ ಬರೋಣ ಗುರುಗಳೇ. ಮೈಸೂರಿನ ಪಾಳೆಗಾರರ ಆಡಳಿತ ಚರಿತ್ರೆ ಬಗ್ಗೆ ನಮ್ಮ ಮೊದಲನೇ ಪ್ರಶ್ನೆ.
ಒಳ್ಳೆ ಪ್ರಶ್ನೆ ಕೇಳಿದ್ರಿ ನನ್ನ ಮಿತ್ರರಾದ ಪರಮೇಶ್ವರ್ ಅವರೇ. ಬೇಸಿಕ್ ಅನ್ನೋದು ಭಾಳ ಮುಖ್ಯವಾದದ್ದು. 1399ರಲ್ಲಿ ಮೈಸೂರು ಪಾಳ್ಯಗಾರರ ಸಂಸ್ಥಾನ ಆರಂಭ ಆಗುತ್ತೆ. 1396, 99 ಅಂತಂದರೆ 1336ರಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರ್ತದೆ. 1336ರಲ್ಲಿ ವಿಜಯನಗರ ಸ್ಥಾಪನೆ ಯಾಕಾಯಿತು ಅಂತ ಪ್ರಶ್ನೆ ನಮ್ಗೆ ಬೇಕಾದಾಗ ನಮಗೆ ಭಾಳ ಮುಖ್ಯವಾದದ್ದು ನಮಗೆ ಹೊಯ್ಸಳರ ಕಾಲದಲ್ಲಿ ಆದಂಥ ದೊಡ್ಡ ಸಾಂಸ್ಕೃತಿಕ ಪಲ್ಲಟಗಳು. ಹೊಯ್ಸಳರ ಬಿಟ್ಟಿದೇವ ಅರಸ, ಜೈನ ಅರಸ ಯಾವಾಗ ಅವನು ವೈಷ್ಣವೀಕರಣಗೊಂಡು ವಿಷ್ಣುವರ್ಧನಾದನು, ಆ ವಿಷ್ಣುವರ್ಧನ ಆದ ಮೇಲೆ ಪ್ರಾಚೀನ ಭಾರತದ ಅಥವಾ ಕರ್ನಾಟಕದ ಬೌದ್ಧ ನೆಲೆಗಳು ಹಾಗೂ ಒಂದಷ್ಟು ಜೈನ ನೆಲೆಗಳೆಲ್ಲವೂ ಸಹ ವೈಷ್ಣವೀಕರಣಗೊಂಡವು. ಆ ಸಂದರ್ಭದಲ್ಲಿ ಅತ್ಯಂತ ಹೆಚ್ಚು ಬೃಹತ್ ದೇವಾಲಯಗಳ ನಿರ್ಮಾಣ ಆದವು, ಬೃಹತ್ ಯಜ್ಞಯಾಗಾದಿಗಳು ಆರಂಭಗೊಂಡವು, ಸಂಪ್ರದಾಯಗಳು ಹೆಚ್ಚು ಮನೆ ಮಾತಾದವು. ಈ ಸಂಪ್ರದಾಯಗಳು ಇವೆಲ್ಲವೂ ನಡೆದದ್ದು 10ನೇ ಶತಮಾನ ಮತ್ತು 11ನೇ ಶತಮಾನದಲ್ಲಿ. ಹೊಯ್ಸಳರ ಸಾಮ್ರಾಜ್ಯ ಅಂತ್ಯಯಾಗಿ ಮತ್ತೆ 12ನೇ ಶತಮಾನದಲ್ಲಿ ಕಲ್ಯಾಣಿ ಚಾಲುಕ್ಯರ ಆಳ್ವಿಕೆ ಆರಂಭ ಆಗುತ್ತೆ. ಕಲ್ಯಾಣಿ ಚಾಲುಕ್ಯರ ಕಾಲದಲ್ಲಿ ಮತ್ತು ಕಲ್ಯಾಣಿ ಚಾಲುಕ್ಯರು ಮತ್ತು ಕಾಲಾಚೂರಿಗಳ ಆಳ್ವಿಕೆಯಲ್ಲಿ ಸಂಭವಿಸುವುದೇ 12ನೇ ಶತಮಾನದ ಬಸವಕ್ರಾಂತಿ. ಬಸವಕ್ರಾಂತಿ ಆದಮೇಲೆ ನಿಮಗೊತ್ತು, ಇಡೀ ಕರ್ನಾಟಕದ ಚರಿತ್ರೆಯ ರೂಪವೇ ಬದಲಾವಣೆ ಆಯಿತು. ಸಾಂಸ್ಕೃತಿಕ ಚರಿತ್ರೆಗೆ ದೊಡ್ಡ ಬದಲಾವಣೆ ಕೊಟ್ಟದ್ದು ಬಸವಕ್ರಾಂತಿ. ಅದು 12ನೇ ಶತಮಾನ ಅಂತ ಅದಕ್ಕೆ ಕರ್ಕೊಳ್ಳೋದು ನಾವು. 1184ರಲ್ಲಿ ಬಸವಣ್ಣನ ಅಂತ್ಯ ಆಯಿತು ಅಂತ ಕೆಲವು ಇತಿಹಾಸಗಾರರು ಹೇಳ್ತಾರೆ. ಕೆಲವು ಸಾಹಿತ್ಯ ಪ್ಲಸ್ ಚರಿತ್ರೆಗಾರರಾದಂಥ ಕಲಬುರಗಿಯವರು, ಚಿದಾನಂದ ಮೂರ್ತಿ, ಈ ಎಲ್ಲ ಒಂದಷ್ಟು ನಮ್ಮ ಸಂಶೋಧಕರು 1164ರಲ್ಲಿ ಬಸವಣ್ಣ ಅಂತ್ಯ ಆಯಿತು ಅಂತ ಹೇಳ್ತಾರೆ. ಆ ವಾದ ಏನೇ ಇರಲಿ, ಆದರೆ ಬಸವಣ್ಣನ ಅಂತ್ಯ ನಂತರ ನಮ್ಮಲ್ಲಿ ಆ ಬಸವ ತತ್ವದ ಆಧಾರದ ಮೇಲೆಯೇ ಸಂಸ್ಥಾನಗಳು ಸ್ಥಾಪನೆ ಆಗ್ತವೆ. ಆ ಬಸವ ತತ್ವದ ಆಧಾರದ ಮೇಲೆಯೇ ಮೂಲ ನಿವಾಸಿಗಳಾದ ಭಾರತೀಯರು ಅಥವಾ ಕರ್ನಾಟಕದವರು ಸ್ಥಾಪನೆ ಮಾಡಿದಂಥ ಸಾಮ್ರಾಜ್ಯವೇ 1336ರಲ್ಲಿ ವಿಜಯನಗರ ಸಾಮ್ರಾಜ್ಯ. ಅದರಲ್ಲಿ ಬಹಳ ಮುಖ್ಯವಾಗಿ 1336ರಿಂದ 1510ರವರೆಗಿನ ಚರಿತ್ರೆ ಸ್ವಾರಸ್ಯಕರವಾದದ್ದು. 1510 ಅಂದರೆ 170 ವರ್ಷಗಳ ಚರಿತ್ರೆ ಸಂಗಮ ಮತ್ತು ಸಾಳ್ವ ಆಳ್ವಿಕೆ ಮಾಡ್ತಾರೆ. ಸಂಗಮ ಶೈವ, ಸಾಳ್ವ ಲಿಂಗಾಯತ. ಈ ಶೈವ ನಂತರ ಬಸವಣ್ಣನ ಪ್ರೇರಿತ ಅಂತ ಲಿಂಗಾಯತ, ಇವರಿಬ್ಬರು ಆಳ್ವಿಕೆ ಮಾಡ್ತಾರೆ 170 ವರ್ಷ. ಮತ್ತೆ ಒನ್ಸ್ ಅಗೇನ್ ಹೊಯ್ಸಳರ ಕಾಲದಲ್ಲಿ ರಾಜ್ಯ ಕಟ್ಕೊಂಡಿರುವಂಥ ವೈಷ್ಣವರು ತಮ್ಮ ಸಾಮ್ರಾಜ್ಯನ ವಿಸ್ತರಣೆ ಮಾಡಿಕೊಳ್ಳಲು ಸಂಗಮ ಮತ್ತು ಸಾಳ್ವವನ್ನು ಅಂತ್ಯಗೊಳಿಸಿ ತುಳುವ ವಂಶ ಆರಂಭ ಮಾಡ್ತಾರೆ. ತುಳುವ ವಂಶ ನೇರವಾಗಿ ಅದು ವೈಷ್ಣವರ ವಂಶ. ಕೃಷ್ಣದೇವರಾಯ, ಅಚ್ಯುತ ದೇವರಾಯ ಎಲ್ಲ ಆಳ್ವಿಕೆ ಮಾಡುವುದು. ಮತ್ತು ಅಷ್ಟೂ ಕಾಲದಲ್ಲಿ ಹಂಪಿಯ ಪ್ರದೇಶದಲ್ಲಿ ಯಾವುದೇ ವೈಷ್ಣವ ಟೆಂಪಲ್ ಇರಲಿಲ್ಲ. ತುಳುವ ಬಂದ ತಕ್ಷಣವೇ ಇಡೀ ಹಂಪಿ ವೈಷ್ಣವಮಯ ಆಗುತ್ತೆ. Achyutaraya temple, Krishna temple, Vitthala temple, Pattabhirama temple ಎಲ್ಲವೂ ಬೃಹತ್ ಆಕಾರದ ಟೆಂಪಲ್ಗಳು ಬರ್ತವೆ. ಶೈವ ಗೌಣ ಆಗ್ತಾನೆ, ವಿರೂಪಾಕ್ಷ ಗೌಣ ಆಗ್ತಾನೆ, ವಿಷ್ಣು ಪ್ರಾಮುಖ್ಯತೆಗೆ ಬರ್ತಾನೆ. ಇಡೀ ಸಾಮ್ರಾಜ್ಯ ಆಸ್ತಿ ತಿರುಪತಿ ತಿಮ್ಮಪ್ಪನ ಕಡೆ ಹೋಗುತ್ತೆ. ಇದು ಬೇರೆ ಚರ್ಚೆ. ಆ ನಂತರದಲ್ಲಿ 1300 ಈ ಸಂದರ್ಭದಲ್ಲಿ ಸೌತಲ್ಲಿ ಹಲವಾರು ರೀತಿಯ ಸಂಸ್ಥಾನ ಉಟ್ಕೊಳ್ತವೆ. ಆಗಲವಾಡಿ ಪಾಳೆಗಾರರು, ಉಮ್ಮತ್ತೂರು ಪಾಳೆಗಾರರು ಮತ್ತು ಕಗ್ಗಳ ಪಾಳೆಗಾರರು ಮತ್ತು ಮೈಸೂರು ಪಾಳೆಗಾರರು. ಈ ಪಾಳೆಗಾರರುಗಳು ಶ್ರೀರಂಗಪಟ್ಟಣವನ್ನು ಮೈಸೂರು ರಾಜಧಾನಿ ಮಾಡಿಕೊಂಡು, ನಾವು ಕಲ್ಲಳ್ಳಿಯನ್ನು ಇದು ನಂಜರಾಜಯ್ಯ ಮತ್ತು ದೇವರಾಜಯ್ಯವರು ಒಂದು ರಾಜಧಾನಿ ಮಾಡಿಕೊಂಡು, ಯಳಂದೂರು ಪಾಳೆಗಾರರು, ಚಾಮರಾಜನಗರದ ಪಾಳೆಗಾರರು, ಚಾಮರಾಜನಗರದ ಉಮ್ಮತ್ತೂರು ಪಾಳೆಗಾರರು, ತುಮಕೂರಿನ ಆಗಲವಾಡಿ ಪಾಳೆಗಾರರು, ಕೋಲಾರದ ನಮ್ಮ ಮುಳುಬಾಗಿಲು ಪಾಳೆಗಾರರು ಎಲ್ಲ ಆಳ್ವಿಕೆ ಮಾಡ್ತಾ ಇರ್ತಾರೆ. ಈ ಎಲ್ಲ ಆಳ್ವಿಕೆಗಾರರು ವಿಜಯನಗರ ಸಾಮ್ರಾಜ್ಯಕ್ಕೆ 1336 ಸ್ಥಾಪನೆಗೊಂಡಂಥ ವಿಜಯನಗರ ಸಾಮ್ರಾಜ್ಯಕ್ಕೆ ಅಧೀನರಾಗಿರ್ತಾರೆ. ಸಾಮ್ರಾಜ್ಯ ಅಂದರೆ ಏನು? ಬಹಳ ಮುಖ್ಯವಾದ ಪ್ರಶ್ನೆ ಮಿತ್ರರೆ. ಸಾಮ್ರಾಜ್ಯ ಅಂತಂದರೆ ವೈದಿಕರಿಂದ ಆಶೀರ್ವಾದ ಪಡೆದು ವೈದಿಕರಿಂದ ಅವರು ಕ್ಷತ್ರಿಯರಾಗಿ ಪರಿವರ್ತನೆಯಾಗಿ ರಾಜತ್ವವನ್ನು ಪಡ್ಕೊಂಡವರು ಮಾತ್ರ ಸಾಮ್ರಾಜ್ಯಗಳು. ಯಾರು ಯಜ್ಞ ಒಬ್ಬ ರಾಜನಾಗಬೇಕು ಅಂತಂದರೆ ಅವನು ಕ್ಷತ್ರಿಯನಾಗಿರಬೇಕು. ಏನಂತಂದರೆ ನಮ್ಮಲ್ಲಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ 4 ಪಂಗಡಗಳಿದೆ. ಈ 4 ಪಂಗಡಗಳಲ್ಲಿ ವೃತ್ತಿಗಳ ಮೂಲಕ 4 ಬಂದಿದೆ. ಬ್ರಾಹ್ಮಣಿಕೆಯಿಂದ ಬ್ರಾಹ್ಮಣ ಬಂದಿದೆ, ಶೂದ್ರತ್ವದಿಂದ ಇಲ್ಲ ಏನು ನಾವು ಕ್ಷತ್ರಿಯ, ನಾವು ಯುದ್ಧದಿಂದ ಕ್ಷತ್ರಿಯ ಬಂದಿದೆ, ಹಾಗೂ ವ್ಯಾಪಾರದಿಂದ ನಾವು ವೈಶ್ಯ ಬಂದಿದೆ, ಗದ್ದೆ ಕೆಲಸ ಮಾಡಿ ಶೂದ್ರದಿಂದ ಶೂದ್ರ ಬೈದಾರೆ ಅಂತ ಹೇಳ್ತೀವಿ ನಾವು, ಪಂಚಮ ಬೈದಾರೆ. ಬಟ್ ಭಾಳ ಮುಖ್ಯವಾಗಿ ನಿಮಗೆ ಕ್ಷತ್ರಿಯ ಅನ್ನುವುದು ಇದೆಯಾ? ಇಲ್ಲ. ಭಾರತೀಯ ಯಾವುದೇ ಪ್ರಜೆಗೆ ಒಬ್ಬ ಬ್ರಾಹ್ಮಣ ಅವನಿಗೆ ಕ್ಷತ್ರಿಯ ದೀಕ್ಷೆಯನ್ನು ಕೊಟ್ಟರೆ ಅವನು ಕ್ಷತ್ರಿಯನಾಗ್ತಾನೆ. ಆ ಕ್ಷತ್ರಿಯ ಅನ್ನುವುದು ಧರ್ಮವೇ ಇಲ್ಲ, ಪಂಗಡವೇ ಇಲ್ಲ. ಯಾರು ಬ್ರಾಹ್ಮಣ ತನ್ನ ಅನುಕೂಲಕ್ಕೆ ಸಂಬಂಧಪಟ್ಟಾಗಿ ಜನಿವಾರ ಯಜ್ಞಯಾಗಾದಿಗಳನ್ನ ಮಾಡಿ ಅವನಿಗೆ ಜನಿವಾರ ದಾನ ಮಾಡಿ ಕ್ಷತ್ರಿಯ ಅಂತ ಅವನಿಗೆ ಬಿರುದು ಕೊಡ್ತಾನೋ, ಅವನು ಕತ್ತಿ ಕೊಡ್ತಾನೋ, ಅವನು ಕ್ಷತ್ರಿಯ. ಉದಾಹರಣೆಗೆ ಛತ್ರಪತಿ ಶಿವಾಜಿ ಕ್ಷತ್ರಿಯನ್ನ ಅಲ್ಲದವನು ಸಾಮ್ರಾಟನಾಗ ಸಾಧ್ಯ ಇಲ್ಲ. ಈ ಸ್ಥಳೀಯ ಮಹಾರಾಷ್ಟ್ರದ ಬ್ರಾಹ್ಮಣ ವರ್ಗದವರು ಕ್ಷತ್ರಿಯ ದೀಕ್ಷೆ ಕೊಡಲ್ಲ. ಕೊನೆಗೆ ಶಿವಾಜಿ ಕಾಶ್ಮೀರದ ಬ್ರಾಹ್ಮಣರನ್ನ ಕರ್ಕೊಬಂದು ಯಜ್ಞಯಾಗಾದಿಗಳನ್ನ ಮಾಡಿಸ್ಕೊಂಡು ಅಲ್ಲಿ ಕ್ಷತ್ರಿಯ ದೀಕ್ಷೆ ಪಡ್ಕೊಂಡು ಕ್ಷತ್ರಿಯನಾದ್ಮೇಲೆ ಛತ್ರಪತಿ ನಮ್ಮ ಶಿವಾಜಿ ಆಗುವುದು.
ಹಾಗಿತ್ತವ
ಇವತ್ತಿಗೂ ಇದೆ ಹಂಗೇನೆ ಆಯ್ತಾ ಆಗೋದು. ಅಂತಂದ್ರೆ ಬ್ರಾಹ್ಮಣ ವರ್ಗ ತನ್ನ ಅನುಕೂಲಕ್ಕೆ ಸಂಬಂಧಪಟ್ಟಂಗೆ ಮಾಡುವಂಥ ಇನ್ನೊಂದು ವರ್ಗವೇ ಕ್ಷತ್ರಿಯ. ಉದಾಹರಣೆಗೆ ಸಳ ಏನು ಕ್ಷತ್ರಿಯನೇ? ಕ್ಷತ್ರಿಯನಾ? ಇಲ್ಲ. ಆದರೆ ಸುದತ್ತ ಮುನಿಗಳು ಅವನಿಗೆ ವೈ ಸಳ ಅಂತ ಕೊಟ್ಟ ಮೇಲೆ, ಅವನಿಗೆ ಬಿರುದು ಕೊಟ್ಟು ಅವನಿಗೆ ಜನ್ಮ ದಾನ ಯಜ್ಞ ಮಾಡಿದ್ಮೇಲೆ ಕ್ಷತ್ರಿಯನಾದ ಅವನು. ಮಯೂರವರ್ಮ, ಮಯೂರ ಶರ್ಮ ಯಾರು ಹೇಳಿದ್ರು ನಿಮಗೆ? ಮಯೂರವರು ಅವರೇ ಚರಿತ್ರೆ ಹೇಳ್ಕೊ ಬಂತು. ಅವನೊಬ್ಬ ಹಿಂದೆ ಶರ್ಮ ಇದ್ದಾಗೆ ಬ್ರಾಹ್ಮಣನಾಗಿದ್ದ, ನಂತರ ಅವನು ವರ್ಮನಾದ. ಅದೆಲ್ಲ ಸುಳ್ಳು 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 ಕಥೆಗಳವೆಲ್ಲ, ಅದೆಲ್ಲ ಸುಳ್ಳು ಕಥೆಗಳು. ಅವರು ಬ್ರಾಹ್ಮಣರು ಅಲ್ಲ, ಏನೂ ಅಲ್ಲ. ಅವನೊಬ್ಬ ಆ ಭಾಗದಲ್ಲಿ, ಅಥವಾ ಉದಾಹರಣೆಗೆ ಬನವಾಸಿಯ ಭಾಗದಲ್ಲಿ ಇರುವಂಥ ಇವತ್ತಿಗೂ ಅದೇ ತತ್ವವನ್ನು ಪಾಲಿಸ್ಕೊಂಡು ವೈಷ್ಣವ ಪರಂಪರೆಯಲ್ಲಿರುವಂಥ ಅವ್ರು ದೀವರಾಗ್ಬೋದು, ಅಥವಾ ಪೂಜಾರಿ ಅನ್ನೋದಾಗ್ಬೋದು, ಅಥವಾ ಈಡಿಗರು ಅಂತಾರಲ್ಲ ಆ ವರ್ಗ ಆಗ್ಬೋದು. ಇವರು ಆ ವರ್ಗ ಸಂಬಂಧಪಟ್ಟ ಜನ. ಅವನೇ ಬನವಾಸಿ ಕದಂಬರ ಸ್ಥಾಪಕ ಮಯೂರವರ್ಮ. ಆದರೆ ಅವನನ್ನು ಇವರೇ ವೈದಿಕರಣಗೊಳಿಸ್ಕೊಂಡ ಸಾಹಿತಿಗಳು ಅವರಿಗೆ ಮೊದಲು ಬ್ರಾಹ್ಮಣನಾಗಿದ್ದ, ಆಮೇಲೆ ಕ್ಷತ್ರಿಯನಾದ, ಹಂಗಲ್ಲ. ಆದರೆ ಬ್ರಾಹ್ಮಣರು ಅವನಿಗೆ ದೀಕ್ಷೆ ಕೊಟ್ಟ ಮೇಲೆ ಯಜ್ಞಯಾಗಾದಿಗಳ ಮೂಲಕ ಅವನಿಗೆ ಪಟ್ಟ ಕಟ್ಟಿದ ಮೇಲೆ ಅವನು ಕ್ಷತ್ರಿಯನಾದ. ಅಂದರೆ ಮೈಸೂರು ವಿಜಯನಗರ ಸಾಮ್ರಾಜ್ಯದ ಅರಸರು ಸಹ 1336ರಲ್ಲಿ ಬ್ರಾಹ್ಮಣರ ಆಶೀರ್ವಾದ ಪಡ್ಕೊಂಡು ರಾಜರಾದ್ರಿಂದ ಅವರು ರಾಜಾದಿರಾಜರಾದ್ರಿಂದ ಅವರು ಸಾಮ್ರಾಟರಾದರು. ಈ ಯಾವುದೇ ಅಧಿಕಾರವನ್ನು ಪಡ್ಕೊಳ್ಳದೆ ಕೇವಲ ಪಾಳ್ಯಗಾರರು, ಕಾರುಗಳ್ಳಿ ಪಾಳ್ಯಗಾರರು, ಉಮ್ಮತ್ತೂರು ಪಾಳ್ಯಗಾರರಂತ ಈ ಶೂದ್ರ ವರ್ಗದವರು ಅವರು ಪಾಳ್ಯಗಾರರಾಗಿ ಉಳ್ಕೊಂಡ್ರು. ಚಿತ್ರದುರ್ಗ ಪಾಳ್ಯಗಾರ ಆಗ್ಬೋದು, ಉಮ್ಮತ್ತೂರು ಪಾಳ್ಯಗಾರ ಆಗ್ಬೋದು, ಜರಿಮಲೆ ಪಾಳ್ಯಗಾರರ ಆಗ್ಬೋದು, ಸುರಪುರದ ಪಾಳ್ಯಗಾರ ಆಗ್ಬೋದು ಅಲ್ವಾ, ಈ ಹರಪನಹಳ್ಳಿ ಪಾಳ್ಯಗಾರರಾಗ್ಬೋದು, ಬಳ್ಳಾರಿ ಪಾಳ್ಯಗಾರರಾಗ್ಬೋದು, ಎಲ್ಲರೂ ಸಹ ಪಾಳ್ಯಗಾರರು. ಆದರೆ ಇವರೆಲ್ಲರೂ ಸಹ ಬೇಡ ಸಮುದಾಯದವರು ಮತ್ತು ತಳ ಸಮುದಾಯದವರು. ಈ ಬೇಡ ಸಮುದಾಯದವರು ತಳ ಸಮುದಾಯದವರಿಗೆ ದೀಕ್ಷೆ ಕೊಟ್ಟು ಕ್ಷತ್ರಿಯರಾಗಿ ಮಾಡಲಿಲ್ಲ, ಅದಕ್ಕಾಗಿ ಅವರು ರಾಜರಾಗಲಿಲ್ಲ, ಪಾಳ್ಯಗಾರರು. ಯಾರು ಇವರು ದೀಕ್ಷೆ ಕೊಟ್ಟು ರಾಜನ ಕ್ಷತ್ರಿಯರಾಗಿ ಮಾಡಿದ್ರು ಅವರು ರಾಜ ಆದರು, ರಾಜಾದಿರಾಜ ಆದರು. ಹೀಗಾದಾಗ ಇಂಥ ಸಂದರ್ಭದಲ್ಲಿ ಮೈಸೂರು ಸಂಸ್ಥಾನವನ್ನು 1399ರಲ್ಲಿ ಆರಂಭ ಮಾಡಿದ್ರು ಮೈಸೂರಿನ ಕಾರುಗಳ್ಳಿ ಪಾಳೆಗಾರರು ಅಂತ. ಕಾರುಗಳ್ಳಿ ಅಂದ್ಬಿಟ್ಟು ನಮ್ಮ ನಂಜನಗೂಡು ಪಕ್ಕ ಬರುವಂಥ ಒಂದು ಹಳ್ಳಿ, 16 ಕಪಿಲಾ ನದಿ ದಡದಲ್ಲಿ ಬರುವಂಥ ಹಳ್ಳಿಗಳವೆಲ್ಲ 16 ಕಾರುಗಳ್ಳಿ. 16 ಅಂತಂದರೆ 16 ಊರಿನ ಒಡೆಯ, 16 ಅಂತ ಕರೀತಾರೆ. ಒಂದು ಊರಿದೆ, ಉದಾಹರಣೆಗೆ ನಿಮ್ಗೆ ಹೇಳ್ಬಾರ್ದನು, HC Mahadevappa ಇದರ ಮೀನ್ಸ್ ಇದ್ರಲ್ಲ, ಎಚ್ ಎನ್ 16 ಆ ಊರಿನವರು ಅವರು.
ಊರ ಹೆಸರು 16.
16 ಅಂತ ಊರ ಹೆಸರು 16. ಬರ್ತದೆ ನೀವು ಈಗ ಈಗ ಗಂಗನಾಡು 99 ಅಂತ ಬರಲ್ವಾ, ಹಂಗೆ 99 ಊರಿಗೆ ಗಂಗನಾಡು ಅಂತ, ಗಂಗರ ಪ್ರದೇಶ ಅಂತ ಬರ್ತದೆ. ಹಂಗೆ 16 ಅಂತ ಊರು, ಹಿಸ್ಟಾರಿಕಲ್ ಪ್ಲೇಸ್ ಅದು, ಇವತ್ತಿಗೂ ತುಂಬ ಹಿಸ್ಟಾರಿಕಲ್ ಪ್ಲೇಸ್ ಅದು. ಆ 16 ರಾಜಧಾನಿ ಮಾಡಿಕೊಂಡು ಆಳ್ವಿಕೆ ಮಾಡಿದಂಥ ಒಂದು ಪಾಳೆಪಟ್ಟುಗಳು ಇವು ಎಷ್ಟು ಇದ್ದಾಗ ಇದು ಮೈಸೂರು ಸಂಸ್ಥಾನದ 1399ರಲ್ಲಿ ಆರಂಭಗೊಂಡ ಸಂದರ್ಭದ ಒಂದಷ್ಟು ಬೇಸಿಕ್ ಹಿಸ್ಟ್ರಿಗಳು.
ಅಂದ್ರೆ ಅವರು ಬೇಸಿಕಲಿ ರಾಜ ಮಹಾರಾಜರಾಗಿ ಶುರುವಾದವರಲ್ಲ, ಪುಟ್ಟ ಪಾಳೆಗಾರರಾಗಿ.
ಸಣ್ಣ ಪಾಳೆ ಪುಟ್ಟಾಗಿದ್ರು ಚಿಕ್ಕ ಪ್ರದೇಶ ಹೇಳಿ ನೀವು, ಸಣ್ಣ ಪಾಳೆಪಟ್ಟುಗಳವೆಲ್ಲ, ಸಣ್ಣ ಪಾಳೆಪಟ್ಟುಗಳು 16 ಊರು, 20 ಊರು, 30, ಅಥವಾ ಒಬ್ಬ ಗ್ರಾಮ ದೇವತೆ ಇದ್ದರೆ ಆ ಗ್ರಾಮ ದೇವತೆ 16 ಊರಿಗೆ ಒಬ್ಬ ಗ್ರಾಮ ದೇವತೆ, 20 ಊರಿಗೆ ಒಬ್ಬ ಗ್ರಾಮ ದೇವತೆ, ಆ ಅಷ್ಟು ಗ್ರಾಮಗಳು ಒಬ್ಬ ಒಡೆಯ.
ಅವ್ರು ಯಾರು ಅಂಡರ್ ಇರ್ತಿದ್ರು ಅಥವಾ ಅವ್ರಿಗೆ ಸ್ವತಂತ್ರವಾಗಿ ಇರ್ತಿದ್ರು ಅವ್ರು, ಅಥವಾ ಅಂಡರ್ ಯಾರ್ದಾರು ಇರ್ತಿದ್ರು?
ಹೇಳ್ದಲ್ಲ, ಒಂದು ಸಾಮ್ರಾಜ್ಯ ಅಂಡರ್ ಬರ್ತಾಯಿದ್ರು, ವಿಜಯ ಸಾಮ್ರಾಜ್ಯ ಅಂಡರ್ಗೆ ಬರ್ತಿದ್ರು ಎಲ್ಲ ಪೂರ್ತಿ. ಅವರು ಸ್ವತಃ ನಾಣ್ಯ ಓಡಿಸೋಗಿರಲಿಲ್ಲ, ಹಸ್ತಪ್ರತಿ ಓಡಿಸೋಂಗಿರಲಿಲ್ಲ, ಶಾಸನ ಓಡಿಸೋಂಗಿರಲಿಲ್ಲ. ಅವೆಲ್ಲವನ್ನೂ ಅವರು ನಾಣ್ಯ ಇವೆಲ್ಲವೂ ಸಹ ಸಾಮ್ರಾಜ್ಯದ ಅದಿಂದಲೇ ಬರ್ತಾಯಿದ್ರು ಅವರು. ಈಗ ನಾನು ಒಂದು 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 ಶಾಸನವನ್ನು ಓಡಿಸ್ಬೇಕಾದ್ರೂ ಪ್ರಧಾನಮಂತ್ರಿ ಹೆಸರು ಓಡಿಸ್ತೀನಿ ನಾನು, ಮುಖ್ಯಮಂತ್ರಿಗಳು ಓಡಿಸ್ಬೇಕಾದ್ರೂ ಯಾವ ಮಂತ್ರಿ ಓಡಿಸ್ಬೇಕಾದ್ರೂ ಮುಖ್ಯಮಂತ್ರಿ ಹೆಸರು ಓಡಿಸ್ತಾನೆ. ಹಂಗೆ ಒಬ್ಬ ಸಂಸ್ಥಾನದ ಯಾವುದೇ ಸಣ್ಣ ಪುಟ್ಟ ಅರಸ ಒಂದು ಕೆರೆ ಕಟ್ಟಿಸಿದ್ರು ಅಥವಾ ಒಂದು ದೇವಸ್ಥಾನ ಕಟ್ಟಿಸಿದ್ರು ಅಥವಾ ಬೇರೆ ಏನೋ ಮಾಡಿದ್ರು ಅದನ್ನು ಕೃಷ್ಣದೇವರ ಹೆಸರಿಗೆ ಕಟ್ಟಿಸ್ಬೇಕಾಗಿತ್ತು, ಅಚ್ಯುತರಾಯನ ಹೆಸರಲ್ಲೇ ಕಟ್ಟಿಸ್ಬೇಕಾಗಿತ್ತು, ಬುಕ್ಕರಾಯನ ಹೆಸರಲ್ಲೇ ಕಟ್ಟಿಸ್ಬೇಕಾಗಿತ್ತು. ಆಗ ನಮಗೆ ಈಗ ಅದು ಬುಕ್ಕರಾಯನ ಕಾಲದಲ್ಲೂ ಇತ್ತು ಅಂತ ಗೊತ್ತಾಗುತ್ತೆ ನಮಗೆ, ಕೃಷ್ಣದೇವನ ಕಾಲದಲ್ಲೂ ಇತ್ತು. ಕೃಷ್ಣದೇವರೇ ಬರಬೇಕಾಗಿಲ್ಲ ಅಲ್ಲಿಗೆ, ಬಟ್ ನನ್ನ ಶಾಸನ ಅವನ ಹೆಸರು ಓಡ್ತಾ ಇತ್ತು. ಕರ್ನಾಟಕದಲ್ಲಿ ಎಷ್ಟೋ ಕೆಲಸ ಈಗ ನಮ್ಮ ಪ್ರಧಾನಮಂತ್ರಿ ಹೆಸರು ಓಡಿಸ್ತೀವಿ, ಪ್ರಧಾನಿ ಬರಬೇಕಾಗಿಲ್ಲ, ಅದು ಕಾನೂನು ಅದು ಅಲ್ವಾ.
ಅದೊಂದು ಫಾರ್ಮಾಲಿಟಿ.
ಇವತ್ತಿಗೂ ನಾನು ಇನ್ನೂ ಬಿಡಿಸಿ ಹೇಳಬೇಕು ನಿಮಗೆ, ಇವತ್ತು ಕರ್ನಾಟಕದಲ್ಲಿ ಅಥವಾ ಬೇರೆ ಯಾವುದೇ ರಾಜ್ಯದಲ್ಲಿ 235 MLA ಸೀಟ್ಗಳಲ್ಲಿ 235 ಗೆದ್ದು ಬಂದ್ರೂ ಮುಖ್ಯಮಂತ್ರಿ ಆದ್ರೂ, ಬಹುಮತ ಪಡೆದು ಮುಖ್ಯಮಂತ್ರಿ ಆದ್ರೂ ಅವನು 50 ಪೈಸೆ ನಾಣ್ಯನೂ ಓಡಿಸೋಕ್ಕಾಗಲ್ಲ. 1 ರೂಪಾಯಿ ನಾಣ್ಯ ಇರಲಿ, 50 ಪೈಸೆ ನಾಣ್ಯನೂ ಸಹ ಪ್ರಿಂಟ್ ಮಾಡೋಕ್ಕಾಗಲ್ಲ. ಅದೆಲ್ಲವೂ ಇರೋದು ಯಾರಿಗೆ? ಪ್ರಧಾನಮಂತ್ರಿಗೆ. ಪ್ರಧಾನಮಂತ್ರಿ 1 ರೂಪಾಯಿ ತೆಗಿಬೇಕು, ಪುನಃ ಓಡಿಸ್ಬೇಕು, ಎಲ್ಲವೂ ಅವ್ರದ್ದೇ. ಅವ್ರು ಬಿಟ್ಟ ಮೇಲೆ ನಾವು ಅದನ್ನು ಚಲಾವಣೆ ತಗೊಬರ್ತೀವಿ ಅಷ್ಟೇ ಹೊರ್ತು. ಹಂಗೆ ಸಾಮಂತರು ರಾಜ್ಯಗಳಿದ್ದಂಗೆ ಅಲ್ಲಿ ಕೊಟ್ಟ ದುಡ್ಡು ಮಾತ್ರ ಚಲಾವಣೆ ತರಬೇಕು ಹೊರತು ಅವ್ರು ಸ್ವತಃ ಮುದ್ರಣ ಮಾಡೋಂಗಿರಲಿಲ್ಲ. ಕೇಂದ್ರ ಸರ್ಕಾರ ನಮ್ಗೆ ಹೆಂಗೆ ದುಡ್ಡು ಕೊಡುತ್ತೋ ಹಂಗೆ ಸಾಮ್ರಾಜ್ಯಗಳು ನಾಣ್ಯವನ್ನು ಮುದ್ರಿಸಿ ಕೊಡ್ತಾಯಿದ್ವು. ಆ ನಾಣ್ಯದ ಮೇಲೆಯೇ ಟ್ಯಾಕ್ಸ್ ಸಿಸ್ಟಮ್ಗಳು, ಕಂದಾಯ ಸಿಸ್ಟಮ್ಗಳು ಎಲ್ಲವೂ ನಡೀತಾ ಇತ್ತು. ಅದಕ್ಕಾಗಿ ಗುಂಡ್ಲುಪೇಟೆಯ ಇಲ್ಲಿ ನಮ್ಮ ತೆರಕಣಾಂಬಿಯಲ್ಲೂ ಕೃಷ್ಣದೇವರಾಯನ ನಾಣ್ಯ ಸಿಗುತ್ತೆ, ಹೊಯ್ಸಳರ ನಾಣ್ಯ ಸಿಗ್ತವೆ, ಗಂಗಾರ ನಾಣ್ಯ ಸಿಗ್ತವೆ, ಕೇರಳದಲ್ಲೂ ಸಿಗ್ತವೆ. ಹೆಂಗೋಯ್ತು? ಚಲಾವಣೆ ಇತ್ತು ಅಲ್ಲೆಲ್ಲ. ಸಾಮಂತ ಅರಸುಗಳು ಆಳ್ವಿಕೆ ಮಾಡ್ತಾ ಇದ್ರು ಚಲಾವಣೆಗಿದ್ದದ್ದು ಸಾಮ್ರಾಟರ ನಾಣ್ಯಗಳೇ. ಸಾಮ್ರಾಟರ ನಾಣ್ಯಗಳೇ ಇದ್ರಿಂದ ಸಾಮ್ರಾಜ್ಯಗಳ ಹತ್ರನೂ ಸಾಮ್ರಾಟರ ಆಸ್ತಿ ಇದ್ರಿಂದ ಆ ಚಲಾವಣೆಗಿತ್ತು. ಅದು ಭಾಳ ಸೂಕ್ಷ್ಮ ವಿಷಯಗಳಿವೆಲ್ಲ. ಸಾಮ್ರಾಜ್ಯಗಳು ಆಳ್ವಿಕೆ ಮಾಡಿ ಓಡಿಸಿದ ನಾಣ್ಯಗಳನ್ನು ಸಾಮಂತರು ಚಲಾವಣೆ ತರ್ತಾ ಇದ್ರು. ಸಾಮಂತರು ಯಾವತ್ತಿಗೂ ದುಡ್ಡು ಮಾಡಂಗಿರ್ಲಿಲ್ಲ, ಇನ್ನೂ ದುಡ್ಡು ಚಲಾವಣೆ ತರಲಿಲ್ಲ. ಬಟ್ ಎಲ್ಲಿ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯ ಪತನ ಆದ ಮೇಲೆ ಈ ಸಣ್ಣ ಸಣ್ಣ ಸಂಸ್ಥಾನಗಳು ಸಾಮ್ರಾಟರಾಗ್ತಾರೆ. ಸಣ್ಣ ಸಣ್ಣ ಸಂಸ್ಥಾನಗಳು ಸಾಮ್ರಾಟರಾದ ಮೇಲೆ ಅವರು ಸ್ವತಃ ನಾಣ್ಯ ಓಡಿಸ್ತಾರೆ. ಉದಾಹರಣೆಗೆ ಮೈಸೂರು ಅರಸರು ನಾಣ್ಯ ಓಡಿಸಿದ್ರು, ಚಿತ್ರದುರ್ಗ ಪಾಳೆಗಾರರು ನಾಣ್ಯ ಓಡಿಸಿದ್ರು, ಎಲ್ಲರೂ ನಾಣ್ಯ ಓಡಿಸಿದ್ರು. ಅದಕ್ಕೂ ಮುಂಚೆ ಅವರು ನಾಣ್ಯ ಓಡಿಸೋಕೆ ಇರಲೇ ಇಲ್ಲ.
ವಿಜಯನಗರ ಪತನ ಮತ್ತು ಮೈಸೂರು ಸಂಸ್ಥಾನ ಸ್ವತಂತ್ರ ಆಗಿದ್ದು ಸರ್?
ಭಾಳ ಒಳ್ಳೆಯ ಪ್ರಶ್ನೆ ಮಿತ್ರ, ನನಗೆ ತುಂಬ ಇಷ್ಟವಾದ ಪ್ರಶ್ನೆ ಅದು. ಕರ್ನಾಟಕದ ಚರಿತ್ರೆಯಲ್ಲಿ ನಾವು 4 ಘಟ್ಟಗಳನ್ನು ಪ್ರಮುಖ ನಾವು ಗುರುತಿಸ್ಕೊಳ್ತೀವಿ ನಾವು. ಒಂದನೇದು ಹೊಯ್ಸಳರ ಸಾಮ್ರಾಜ್ಯ ಅಂತ್ಯ, ಎರಡನೇದು ಬಸವಣ್ಣನ ಅಂತ್ಯ, ಮೂರನೇದು ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ, ನಾಲ್ಕನೇದು ವಿಜಯನಗರ ಸಾಮ್ರಾಜ್ಯದ ಅಂತ್ಯ. ಈ 4 ಅಂತ್ಯಗಳನ್ನು ನೀವು ಭಾಳ ಮುಖ್ಯವಾಗಿ ಗಮನಿಸಬೇಕು ಇದನ್ನು ಚರಿತ್ರೆಗಾರರು. ಹೊಯ್ಸಳ ಸಾಮ್ರಾಜ್ಯದ ಅಂತ್ಯ ಅಂದ್ರೇನು? ಸಾಮ್ರಾಜ್ಯ ಅಂತ್ಯ ಆಗಲಿಲ್ಲ, ಇಡೀ ಕರ್ನಾಟಕದ ಸಾಂಸ್ಕೃತಿಕ ಚರಿತ್ರೆಯೇ ಬದಲಾವಣೆ ಆಯಿತು. ಒಬ್ಬ ಸಾಮ್ರಾಟನೇ, ಜೈನ ಪರಂಪರೆ ಹೊಂದಿರುವಂಥ ಸಾಮ್ರಾಟ ರಾಮಾನುಜಾಚಾರ್ಯರ ಪ್ರಭಾವಕ್ಕೆ ಒಳಗಾಗಿ ಶ್ರೀವೈಷ್ಣವನ ಪರಿವರ್ತನೆ ಆಗ್ತಾನೆ. ಬಿಟ್ಟಿದೇವ ವಿಷ್ಣುವರ್ಧನ್ ಆಗ್ತಾನೆ. ವಿಷ್ಣುವರ್ಧನ್ ಆದಮೇಲೆ ಆ ಬಿಟ್ಟಿದೇವನ ವಂಶಸ್ಥಿದ್ರಲ್ಲ ಜೈನ ಮತ್ತು ಆ ಪ್ರಭುತ್ವ ನಂಬ್ಕೊಂಡಿದ್ರಲ್ಲ. ಈ ಉದಾಹರಣೆ ಹೇಳಬೇಕು ಅಂದ್ರೆ ಈಗ ನಮ್ಮ ಸರ್ಕಾರ 500 ರೂಪಾಯಿ ನೋಟ್ ತೆಗೆದುಬಿಟ್ಟು 2000 ರೂಪಾಯಿ ನೋಟ್ ತಗೊಬಂತು. ನಾವೆಲ್ಲ ಒಪ್ಕೊಳ್ಳೇಬೇಕು ಅದನ್ನು. ಸ್ಟ್ರೈಕ್ ಮಾಡೋಂಗಿಲ್ಲ, ಅದು ಬಹಿಷ್ಕರಿಸಂಗಿಲ್ಲ, ಮಾಡ್ಲಂಗಿಲ್ಲ, ಸರ್ಕಾರದ ಆಜ್ಞೆ ಅದು. ಹಂಗೆ ಯಾವಾಗ ಒಬ್ಬ ರಾಜನೇ ಜೈನ ಪರಂಪರೆನ ಬಿಟ್ಟು ವೈಷ್ಣವನಾದ್ನು, ಪ್ರಜೆಗಳೆಲ್ಲವೂ ಒಪ್ಕೋಬೇಕಾಯ್ತು ಅದನ್ನು. ಇದು ದೊಡ್ಡ ಸಾಮಾಜಿಕ ಏನೋ ಧಾರ್ಮಿಕ ಬದಲಾವಣೆ ಒಂದು ಕಡೆ. ಇದಾದ ಮೇಲೆ ದೊಡ್ಡ ಯಜ್ಞ ಯಾಗಾದಿಗಳು, ಪೂಜೆ ಪುರಸ್ಕಾರಗಳಾಯಿತು, ಸಾಮ್ರಾಜ್ಯಗಳ ಅಳಿವು ಉಳಿವಿನ ಪ್ರಶ್ನೆ ಆಯಿತು. ಹೊಯ್ಸಳ ಸಾಮ್ರಾಜ್ಯ ನಾಶ ಆಯಿತು. ಬಾದಾಮಿ ಚಾಲುಕ್ಯರ ಕತೆ ಮುಗಿದಿತ್ತು. ಮತ್ತೆ ಹೊಯ್ಸಳ ಸಾಮ್ರಾಜ್ಯ ನಾಶ ಆದಮೇಲೆ ಬಾದಾಮಿ ಚಾಲುಕ್ಯರ ವಂಶಸ್ಥರಾದಂಥ ಈ ಕಲ್ಯಾಣಿ ಚಾಲುಕ್ಯರು ಮತ್ತು ಕಲಾಚೂರಿಗಳು ಸಾಮ್ರಾಜ್ಯನ ಸ್ಥಾಪನೆ ಮಾಡಿದ್ರು. ಅದು ಬಸವ ಬಂದ. ಈ ಇಷ್ಟೆಲ್ಲ ಪ್ರೋಗ್ರೆಸ್ ನಡೆದಂಥ ಇಷ್ಟೆಲ್ಲ ದೊಡ್ಡ ವೈದಿಕ ಪರಂಪರೆಯ ದೊಡ್ಡ ಜಾತ್ರೆಯಲ್ಲಿ ಮತ್ತೆ ಬಸವಣ್ಣ ಒಂದು ದೊಡ್ಡ ಸ್ಟಾಪ್ ಕೊಟ್ಟ ಅಲ್ಲಿಗೆ. ನನ್ನ ದೇಹವೇ ದೇಗುಲ, ನನ್ನ ಶಿರವೇ ಒನ್ನ ಕಳಸ ಅಂತ ಹೇಳಿದಂಥ ಬಸವಣ್ಣ, ಜಾತಿಯನ್ನು ನಿರಾಕರಿಸಿದಂಥ ಬಸವಣ್ಣ, ಯಜ್ಞಯಾಗಾದಿಗಳನ್ನ ನಿರಾಕರಿಸಿದಂಥ ಬಸವಣ್ಣ, ಪುರುಷ ಮತ್ತು ಮಹಿಳೆಯರಿಗೆ ಸಮಾನ ಹಕ್ಕನ್ನು ಪ್ರತಿಪಾದನೆ ಮಾಡಿದಂಥ ಬಸವಣ್ಣ ಮತ್ತು ಎಲ್ಲರಿಗೂ ಸಮಪಾಲು ಸರ್ವರಿಗೂ ಸಮಬಾಳು ತತ್ವವನ್ನು ಪ್ರಚಾರ ಮಾಡಿದಂಥ ಬಸವಣ್ಣ ಕಣ್ಮುಂದೆ ಬಂದು ನಿಂತ್ಕೊಂಡ.
12ನೇ ಶತಮಾನ.
ಎಲ್ಲವೂ ನಿರಾಕರಿಸ್ತಾ, ಇವ ನಮ್ಮವ ಇವ ನಮ್ಮವ ಅಂದ, ನಾನು ಮಾದರ ಚೆನ್ನಯ್ಯನ ಮನೆ ಮಗ ಅಂತ ಅಂದ, ಡೋಹರ ಕಕ್ಕಯ್ಯನ ಅಣ್ಣನ ಮಗ ಅಂತ ಅಂದ, ಎಲ್ಲರೂ ನಾನು ನಿಮ್ಮ ಮನೆ ಮಗ ಅನ್ಕೊಂಡ. ಯಾರು? ಒಬ್ಬ ಪ್ರಭುತ್ವ ಕೇಂದ್ರಿತ ವ್ಯಕ್ತಿ. ಕೊನೆಗೆ ಅಂತರ್ಜಾತಿ ವಿವಾಹವನ್ನು ಮಾಡಿ ಇಡೀ ಪ್ರಭುತ್ವವೇ ನಾಶ ಆಯಿತು, ಅವರು ಅಂತ್ಯ ಆದರು.
ಇದು ದೊಡ್ಡ ಬದಲಾವಣೆ. ಈ ಗುಂಗಲ್ಲೇ ಸ್ಥಾಪನೆಯಾದದ್ದು ಬಸವ ತತ್ವದ ಆಧಾರದ ಮೇಲೆ ಸ್ಥಾಪನೆ ಆದಂಥ ವಿಜಯನಗರ ಸಾಮ್ರಾಜ್ಯ ಒಂದು ಕಡೆ ನಡ್ಕೊ ಬರ್ತಿರ್ಬೇಕಾದ್ರೆ ಈ ಹೊಯ್ಸಳರ ಕಾಲದಲ್ಲಿ ಅಂತ್ಯ ಆಗಿದ್ದಂಥ ಆ ವೈಷ್ಣವ ಪರಂಪರೆಯವರು ಮತ್ತೆ ವಿಜಯನಗರ ಸಾಮ್ರಾಜ್ಯದಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸ್ಕೊಂಡ್ರು. ನಾನು ಆರಂಭದಲ್ಲಿ ಹೇಳಿದೆ ನಿಮಗೆ, 1510 ವಿಜಯನಗರ ಸಾಮ್ರಾಜ್ಯ 1336ರಲ್ಲಿ ಆರಂಭ ಆದ್ರೂ 1565ರಲ್ಲಿ ಅಂತ್ಯ ಕಾಣುತ್ತೆ. ಆದರೆ 1336ರಿಂದ 1510ರವರೆಗಿನ ವಿಜಯನಗರನೇ ಬೇರೆ, 1510ರಿಂದ 1565ರವರೆಗಿನ ವಿಜಯನಗರನೇ ಬೇರೆ.
ಹಾಂ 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 ಹೇಳಿ.
170 ವರ್ಷದ ವಿಜಯನಗರ ಶೈವ ಮತ್ತು ವೀರಶೈವ ಆಳ್ವಿಕೆ ಮಾಡಿದಂಥ ವಿಜಯನಗರ.
ಹಾಂ.
ಅಲ್ಲಿ ತತ್ವಗಳಿತ್ತು, ಸಿದ್ಧಾಂತ ಇತ್ತು, ಕೃಷಿ ಇತ್ತು, ಆಚರಣೆ ಇತ್ತು, ಸಂಪ್ರದಾಯ ಇತ್ತು, ಕೃಷಿಗೆ ಸಂಬಂಧಪಟ್ಟ ಜಾತ್ರೆಗಳಿತ್ತು, ಉತ್ಸವ ಇತ್ತು, ಮೆರವಣಿಗೆಗಳಿದ್ವು.
ಓಹೋ.
ಆದರೆ ಯಜ್ಞಯಾಗಗಳಿರಲಿಲ್ಲ.
ಓಕೆ. ಹಾಂ.
ಮತ್ತೆ ಆ 170 ವರ್ಷದಲ್ಲಿ ಇಡೀ ವಿಜಯನಗರ ಸಾಮ್ರಾಜ್ಯ ಕುರಿತು ಬಂದ ಕೃತಿಗಳು ಅರಿಯನ ರಗಳೆ, ಪ್ರೌಢದೇವರಾಯನ ಸಾಂಗತ್ಯ, ಈ ಮತ್ತು ಇದು ಶಿವತತ್ವ ರತ್ನಾಕರ, ಲಕ್ಕಣ ದಂಡೇಶ ಶಿವತತ್ವ ರತ್ನಾಕರ, ಈ ಕೃತಿಗಳು ಬಿಟ್ಟರೆ ಬೇರೆ ಯಾವುದೂ ಅಲ್ಲ. ಆದರೆ 1510ರಲ್ಲಿ ಅಥವಾ ಮೂರರಲ್ಲಿ ಅಂದ್ಕೊಳ್ಳಿ, ಮೂರರಲ್ಲಿ ತುಳು ವಂಶ ಆರಂಭ ಆಯಿತು. ಯಾಕೆ ತುಳು ವಂಶವನ್ನು ಆರಂಭ ಮಾಡಿದ್ರು ಮೈಸೂರು ನಮ್ಮ ಕರ್ನಾಟಕದಲ್ಲಿ ಅನ್ನೋದು ಭಾಳ ಮುಖ್ಯವಾದ ಪ್ರಶ್ನೆ. 1503ರಲ್ಲಿ ತುಳು ವಂಶವನ್ನು ವೈಷ್ಣವರು ಆರಂಭ ಮಾಡಿ ಶೈವ ಮತ್ತು ವೀರಶೈವ ಆಳ್ವಿಕೆಯನ್ನು ಅಂತ್ಯಗೊಳಿಸಿ ವೈಷ್ಣವ ಆಳ್ವಿಕೆ ತಗೊಬಂದು ಯಾಕಂತಂದರೆ ಉತ್ತರ ಭಾರತದಲ್ಲಿ ಆಗ ತಾನೇ 1503ರಲ್ಲಿ ಬಾಬರ್ನ ಆಳ್ವಿಕೆ ಆರಂಭ ಆಗಿರ್ತದೆ, ಮೊಘಲರ ಪ್ರವೇಶ ಆಗಿರ್ತದೆ. ಒಂದನೇ ಪಾಣಿಪಟ್ ಯುದ್ಧ ಆಗಿ ಅದು ಬಾಬರ್ 1503ರಲ್ಲಿ ಆಳ್ವಿಕೆ ಆರಂಭ ಮಾಡಿರ್ತಾರೆ.
ದೆಹಲಿಲಿ ಕೂತ್ಬಿಡ್ತಾರೆ.
ಡೆಲ್ಲಿ ಕುಂತಿರ್ತಾರೆ. ಅಲ್ಲಿ ಮುಸ್ಲಿಮರ ಪ್ರಭಾವ ಜಾಸ್ತಿ ಆದಮೇಲೆ ಅಲ್ಲಿನ ವೈದಿಕ ಪರಂಪರೆಯವರು ಅವರು ದಕ್ಷಿಣ ಕಡೆ ಪಲಾಯನ ಮಾಡ್ತಾರೆ. ದಕ್ಷಿಣ ಕಡೆ ಪಲಾಯನ ಮಾಡಿದಾಗ ಅವ್ರು ಕಂಡುಕೊಳ್ಳೋದು ಇನ್ನೊಂದು ಒಂದು ಸುರಕ್ಷಿತ ಸ್ಥಳ ಅಂತಂದರೆ ವಿಜಯನಗರ ಸಾಮ್ರಾಜ್ಯ. ಅಲ್ಲಿಂದ ಬಂದು ಸಾಗರೋತ್ತರವಾಗಿ ಬಂದಂಥ ಆ ಉತ್ತರ ಭಾರತದ ಈ ವೈದಿಕ ಪರಂಪರೆಯ ಜನ ದಕ್ಷಿಣದಲ್ಲಿ ಶೈವ ಮತ್ತು ಲಿಂಗಾಯತ ಪರಂಪರೆ ಆಳ್ವಿಕೆ ಮಾಡಿದಂಥ ಅಕ್ಕ ಬುಕ್ಕ ವಂಶ ಅಂತಂದರೆ ಸಂಗಮ ಸಾಳ್ವರನ್ನು ಅಂತ್ಯ ಮಾಡಿ ವೈಷ್ಣವ ಪರಂಪರೆಯ ಸಾಮ್ರಾಜ್ಯ ತಗೊಬರ್ತಾರೆ. ಅದು ತುಳುವ ವಂಶ. ತುಳುವ ವಂಶ ಬಂದಾಗ 1503ರಿಂದ 1509ರವರೆಗೆ ಅಚ್ಯುತರಾಯ ಆಳ್ವಿಕೆ ಮಾಡ್ತಾನೆ ಒಂದಷ್ಟು. 1509ರಿಂದ 1520ರವರೆಗೆ ಕೃಷ್ಣದೇವರ ಆಳ್ವಿಕೆ ಮಾಡ್ತಾರೆ. ಇದು ಮೇನ್ ನಿಮಗೆ. ಕೃಷ್ಣದೇವರಾಯನ ಆಳ್ವಿಕೆಯನ್ನು ಅದಕ್ಕಾಗಿ ವೈಷ್ಣವರು ತಮ್ಮ ಅನುಕೂಲ ಸಂಬಂಧಪಟ್ಟಂಗೆ ಎಲ್ಲವನ್ನೂ ಪಡ್ಕೊಂಡಕ್ಕಾಗಿ, ಉದಾಹರಣೆಗೆ Vitthala temple, Achyutaraya temple, Pattabhirama temple, Krishna temple ಮತ್ತು ವಿಜಯನಗರ ಆಸ್ತಿ, ಬಂಗಾರ, ಚಿನ್ನ ಅವರು ಅಲ್ಲಿ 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 ಉತ್ತಮ ಸ್ಥಾನಮಾನಗಳು ಪಡ್ಕೊಳ್ಳೋದಕ್ಕಾಗಿ, ಮತ್ತು ಅವ್ರಿಗೆ ಬೇಕಾದ ವಿಠಲ ಅಂತಂದ್ರೆ ತಿರುಪತಿ ತಿಮ್ಮಪ್ಪನಿಗೆ ಎಲ್ಲ ದಾನದತ್ತಿಗಳು ಬಿಡಿಸ್ಕೊಂಡಕ್ಕಾಗಿ, ಇಡೀ ವಿಜಯನಗರ ಸಾಮ್ರಾಜ್ಯದ ಆಸ್ತಿಯನ್ನೇ ಅಲ್ಲಿ ಕೊಡಿಸೋದಕ್ಕಾಗಿ ಅವನ ಸಾಮ್ರಾಜ್ಯವನ್ನು, ಅವನ ಆಳ್ವಿಕೆಯನ್ನು ಮಾತ್ರ ಚರಿತ್ರೆಗಾರರು ಸುವರ್ಣಯುಗ ಅಂತ ಕರೆದ್ರು, ಬಂಗಾರದ ಯುಗ ಅಂತ ಕರೆದ್ರು.
ಆದರೆ ಅಕ್ಕಬುಕ್ಕ ಅಲ್ಲಿಂದ ಬಂದಂಥ ಪ್ರೌಢದೇವರಾಯ ಯಾರ ಕಾಲವನ್ನು ನಾವು ಸುವರ್ಣಯುಗ ಅಂತ ಕರೀಲಿಲ್ಲ. ನಾವು 1336ರಿಂದ 1503ರವರೆಗೆ ಆಳ್ವಿಕೆ ಮಾಡಿದ ಸಂಗಮ ಸಾಳುವನ ಆಳ್ವಿಕೆಯನ್ನು ನಾವು ಸುವರ್ಣಯುಗ ಅಂತ ಕರೀಲೇ ಇಲ್ಲ ನಾವು. ಆದರೆ ಜಸ್ಟ್ 1503ರಿಂದ 1530 ಸುವರ್ಣಯುಗ ಆಗ್ಬಿಡ್ತು. ಜಸ್ಟ್ ಎಷ್ಟು ವರ್ಷ ಬರುತ್ತೆ ನಿಮ್ಗೆ ಇದೆಲ್ಲ? 30 ವರ್ಷ ಆಗುತ್ತಷ್ಟೇ, 28 ವರ್ಷ ಆಗುತ್ತಷ್ಟೇ. ಸತಿ 1530ರಲ್ಲಿ ಕೃಷ್ಣದೇವರಾಯರು ಅಂತ್ಯ ಆದಮೇಲೆ 1530ರಿಂದ 40, 50, 65 ಅರವೀಡು ನಾಶನೇ ಆಗ್ಬಿಡ್ತು. 65ರಲ್ಲಿ ಕೃಷ್ಣದೇವ ಇಡೀ ವಿಜಯನಗರ ಸಾಮ್ರಾಜ್ಯ ನಾಶ ಆಗುತ್ತೆ. ಪಾಯಿಂಟ್ ಇದೆ ನಿಮಗಿದು. ಇದು ಈ ಥರ ಇಡೀ ವಿಜಯನಗರ ಸಾಮ್ರಾಜ್ಯ ತನ್ನ ವೈಭವೀಕರಣವನ್ನು ಮಾಡ್ಕೊಬಂತು. ಇಲ್ಲಿಂದ ಈ ವಿಜಯನಗರ ಸಾಮ್ರಾಜ್ಯ ಇಷ್ಟು ವೈಭವದಿಂದ ಮೆರ್ಕೊಂಡು ಎಲ್ಲವೂ ತನಗೆ ಬೇಕಾದ ಎಲ್ಲ ಬೇಕು, ಎಲ್ಲ ಬೇಡಗಳಲ್ಲಿ ಬೇಡ ಬೇಕುಗಳೆಲ್ಲವನ್ನೂ ಪಡ್ಕೊಂಡಿದ್ದಂಥ ವೈದಿಕ ಪರಂಪರೆ ವಿಜಯನಗರ ಸಾಮ್ರಾಜ್ಯ ದೊಡ್ಡ ಎಸ್ಟಾಬ್ಲಿಷ್ ಆಗಿತ್ತು. ಈ ಎಸ್ಟಾಬ್ಲಿಷ್ ಆಗಿದ್ದಂಥ ವರ್ಗವನ್ನು 1565ರಲ್ಲಿ ರಕ್ಕಸದಂಗಡಿ ಯುದ್ಧದಲ್ಲಿ ಎಲ್ಲ, ಅದು ನೀವು ಅನ್ಕೋಬೋದು ಗೋಲ್ಕೊಂಡದ ನವಾಬರು ಮತ್ತು ಬಿಜಾಪುರದ ಸುಲ್ತಾನರು ಅಂಡ್ then ನಮ್ಮ ಆದಿಲ್ಶಾಹಿಗಳು ಎಲ್ಲ ಒಗ್ಗಟ್ಟಾಗಿ, ಹೌದು ಯುದ್ಧದ ಕಾನ್ಸೆಪ್ಟ್ ಅದು, ಒಗ್ಗಟ್ಟಾಗಿ ವಿಜಯನಗರ ಸಾಮ್ರಾಜ್ಯ ದಾಳಿ ಮಾಡಿದ್ರು. ರಕ್ಕಸದಂಗಡಿಯಲ್ಲಿ ಯುದ್ಧ ಆಯಿತು. 1565ರಲ್ಲಿ ಅಂತ್ಯ ಆಯಿತು. ರಾಮರಾಯನ ಕೊಲೆ ಮಾಡಿದ್ಮೇಲೆ ಚರಿತ್ರೆ. ಚರಿತ್ರೆ ಆದಮೇಲೆ ಯಾಕೆ ವಿಜಯನಗರ ಸಾಮ್ರಾಜ್ಯ ನಾಶ ಆಯಿತು ಅಂತ ಪ್ರಶ್ನೆ ಬರ್ತದೆ ನಮಗೆ. ವಿಜಯನಗರ ಸಾಮ್ರಾಜ್ಯ ಯಾಕೆ ನಾಶ ಆಯಿತು? ಯಾರಿಂದ ನಾಶ ಆಯಿತು? ನಿಜಕ್ಕೂ ಇವತ್ತಿಗೂ ಚರಿತ್ರೆಗಾರರು ಬರೆದಿರೋ ಹಂಗೆ ಮುಸ್ಲಿಮರ ದಾಳಿಯಿಂದ ನಾಶ ಆಯ್ತಾ? ಮುಸ್ಲಿಮರು ನಿಜಕ್ಕೂ ಇಲ್ಲಿ ಅಷ್ಟು 6 ತಿಂಗಳ ಕಾಲ ಉಳ್ಕೊಂಡು ನಾವು ಕೊಳ್ಳೆ ಹೊಡೆದ್ರ, ದಾಳಿ ಮಾಡಿದ್ರ, ನಾಶ ಮಾಡಿದ್ರ ಅಂತ ಪ್ರಶ್ನೆ ಹಾಕೊಂಡಾಗ ಖಂಡಿತವಾಗಿ ಉತ್ತರ ಅದಕ್ಕೆ ಶೂನ್ಯ, ಶೂನ್ಯ, ಸಂಪೂರ್ಣ ಶೂನ್ಯ.
ಸುಳ್ಳದು.
ಅವರು ಬರುವ ವಿಜಯನಗರದ ಲಕ್ಕಸದಂಗಡಿ ಯುದ್ಧ ಆಗಿ ಅಲ್ಲಿನ ಸೈನಿಕರು ಒಪ್ಪಿಗೆ ತಗೊಂಡು ವಿಜಯನಗರಕ್ಕೆ ಬರುವ ಹೊತ್ತಿಗಾಗಲೇ ಆ 4-5 ತಿಂಗಳ ಕಾಲಘಟ್ಟದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಈ ವೈಷ್ಣವ ಪರಂಪರೆ ಸ್ಟ್ರಾಂಗ್ ಆಗಿ ಎಸ್ಟಾಬ್ಲಿಷ್ ಆದಾಗ ಈ ಸ್ಥಳೀಯ ಶೈವರಿಗೆ ಕೊಟ್ಟಂಥ ಕಿರುಕುಳ ಇತ್ತಲ್ಲ, ಇಲ್ಲ ಕುರುಬ, ಬೇಡ, ದಲಿತ ವರ್ಗದವರು, ಬೇರೆ ಬೇರೆ ವರ್ಗದವರಿಗೆ ಇಲ್ಲಿ ವಿಠಲಾಪುರಕ್ಕೆ, ಅದು ವಿಠಲ ಟೆಂಪಲ್ ಮುಂದಿರುವಂಥ ವಿಠಲಾಪುರ, ಅಚ್ಯುತರಾಯ ಟೆಂಪಲ್ ಮುಂದಿರುವಂಥ ಅಚ್ಯುತರಾಯಪುರ, ಕೃಷ್ಣ ಟೆಂಪಲ್ ಮುಂದಿರುವಂಥ ಕೃಷ್ಣಾಪುರ, ಇವೆಲ್ಲವೂ ಬ್ರಾಹ್ಮಣರ ಅಗ್ರಹಾರಗಳು. ಈ ಅಗ್ರಹಾರಗಳಿಗೆ ಯಾವ ಜನರು ಪ್ರವೇಶ ಮಾಡಂಗಿರಲಿಲ್ಲ. ಚಿದಾನಂದ ಮೂರ್ತಿಯವರು ಬರೆಯುವಾಗೇ 12 ಗಂಟೆಗೆ ಸರಿಯಾಗಿ ಸಂಬೋಳಿಗಳು ಈ ಈ ಈ ಪುರಗಳಿಗೆ ಹೋಗ್ಬೇಕಾಯ್ತು. ಸಂಬೋಳಿಗಳು ಅಂತಂದರೆ ಇವತ್ತಿನ ಜಾಡಮಾಲಿಗಳನ್ನು ಕರಿತೀವಲ್ಲ ನಾವು ದಲಿತರು. ಶಿಲ್ಟಿ ಹೊಡ್ಕೊಂಡು ಮುಂದೆ ಒಂದು ಮಡಕೆ ಕಟ್ಕೊಂಡು ಹಿಂದೆ ಒಂದು ಪರಕೆ ಕಟ್ಕೊಂಡು ತಮ್ಮ ಗೊತ್ತಲ್ಲ ಅಂಥ ಜನ ಹೋಗ್ಬೇಕಾಗಿತ್ತು. ಅವ್ರು ಮಾತ್ರ 12 ಗಂಟೆಗೆ ಹೋಗಿ ಎಲ್ಲ ಶಿಲ್ಟಿ ಹೊಡ್ಕೊಂಡು ಸಂಬೋಳಿ ಕೋಲು ಗೊತ್ತಲ್ಲ, ಆ ಕೋಲು ಹೊಲಿದ್ರೆ ಶಬ್ದ ಗೊತ್ತಾಗುತ್ತೆ. ಆ ಶಬ್ದದ ಮೂಲಕ ಅವ್ರು ಬಂದರು ಅಂದ್ಬಿಟ್ಟು ಎಲ್ಲ ತಮ್ಮ ತಮ್ಮ ಮನೆಯೊಳಗೆ ಸೇರ್ಕೊಳ್ತಾರೆ. ಇವರೆಲ್ಲ ಕ್ಲೀನ್ ಮಾಡಿ ಹೋಗೋದಷ್ಟೇ. ಈ ವರ್ಗ ಇಷ್ಟೆಲ್ಲ ಮಾಡಿದ ವರ್ಗ ದಾಳಿ ಮಾಡ್ತು. ಆ ಪುರಗಳ ಮೇಲೆ ದಾಳಿ ಮಾಡ್ತು. ಭಾಳ ಮುಖ್ಯವಾಗಿ ಪುರಗಳ ಮೇಲೆ ದಾಳಿ ಮಾಡಿ ಎರಡು ಕಾರಣ ಇತ್ತು. ಈ ಟೆಂಪಲ್ ಕಟ್ತೋರು ಅಂತೂ ನೀವೇ, ವಾಸ ಮಾಡಿದವರು ಮಾತ್ರ ಅವರು ಅಷ್ಟೇ. ಈ ಟೆಂಪಲ್ ಕಟ್ಟಿ ಆ ದೊಡ್ಡ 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 ಬೃಹತ್ ಟೆಂಪಲ್ ಒಳಗಡೆ ದೇವಾನು ದೇವತೆಗಳ ಪ್ರತಿಷ್ಠಾಪನೆ ಮಾಡುವಾಗ ಹಲವಾರು ಬಂಗಾರ, ಚಿನ್ನ, ಅವ್ರ ಶಕ್ತಿ ಅನುಸಾರ ರಾಜ, ರಾಣಿ, ದೇವದಾಸಿಯರು, ಬೇರೆ ಬೇರೆಯವರು ಅವ್ರ ಶಕ್ತಿ ಅನುಸಾರ ಚಿನ್ನಗಳನ್ನು, ಬಂಗಾರವನ್ನು ಹಾಕಿ, ನಾಣ್ಯಗಳನ್ನ ಹಾಕಿ ಅದ್ರ ಮೇಲೆ ಶಿವ ವಿಷ್ಣುವನ್ನು ಪ್ರತಿಷ್ಠಾಪನೆ ಮಾಡುವುದು ಪದ್ಧತಿ. ಅಂಥ ಪದ್ಧತಿನ ಕಣ್ಣಲ್ಲಿ ನೋಡಿದಂಥ ಜನ, ಕೆಲವು ಕೇಳಿದಂಥ ಜನ ಏನು ಮಾಡಿದ್ರು, ಈ ವೈಷ್ಣವ ಟೆಂಪಲ್ಗಳ ಮೇಲೆ ದಾಳಿ ಮಾಡಿದ್ರು.
ಅಂದ್ರೆ ಅವರೆಲ್ಲ ಲೋಕಲ್ಸೇ
ಲೋಕಲ್ಸ್ ಅಂತ ಹೇಳ್ತಾರೆ ನಿಮಗೆ, ಇದು ಹಾಗೇ ಬರಬೇಕಿದು. ಲೋಕಲ್ಸ್ ದಾಳಿ ಮಾಡಿದ್ರು. ದಾಳಿ ಮಾಡಿ ಎಲ್ಲ ದೇವಾನು ದೇವತೆಗಳ ಗರ್ಭಗುಡಿ ನುಗ್ಗಿ ಕಿತ್ತು ಬಿಸಾಕಿದ್ರು. ಬಂಗಾರಕ್ಕಾಗಿ, ನಿಧಿಗಾಗಿ ಅವ್ರು ನಮ್ಮ ಶೋಧನೆ ಮಾಡಿದ್ರು. ಅವರ ಇಷ್ಟು ವರ್ಷಗಳ ಕಾಲ ಅಂತ ಅಷ್ಟು ವರ್ಷಗಳ ಕಾಲ ಅಸ್ಪೃಶ್ಯರನ್ನು ಕಂಡು ಆ ಕೇರಿ ದೇವಸ್ಥಾನ ಒಳಗೆ ಪ್ರವೇಶ ಮಾಡ್ತಿರ್ಲಿಲ್ಲ. ಕೇರಿಗೂ ಪ್ರವೇಶ ಮಾಡಿಸಿದಾಗ ಆ ಕೇರಿಗಳೆಲ್ಲ ಛಿದ್ರ ಮಾಡಿದ್ರು, ದೇವಸ್ಥಾನಗಳೆಲ್ಲ ಕೆಲವು ಮುಕ್ಕು ಮಾಡಿದ್ರು.
ಸಿಟ್ಟಿತ್ತು.
ಇಷ್ಟೆಲ್ಲ ಆದಮೇಲೆ, ಸ್ಥಳೀಯರಿಂದ ಆದಮೇಲೆ, ಇವೆಲ್ಲ ಆದಮೇಲೆ ಆ ನಂತರ ಅವರ ಯುದ್ಧದಲ್ಲಿ ಗೆದ್ದಂಥ ಮುಸ್ಲಿಂ ಪಡೆಗಳು ಬಂತು. ಅವ್ರು ಬರುವ ಮುಂಚೆನೇ ವಿಜಯನಗರ ಆಗಲೇ ನಾಶ ಆಗಿತ್ತು, ಅರ್ಧ ನಾಶ ಆಗಿತ್ತು. ಇನ್ನು ಉಳಿದೆಲ್ಲ ಅವರು ತಗೊಂಡು ಹೋದ್ರು ಅಷ್ಟೇ. ಈ ಸಂದರ್ಭ ಬಹಳ ಇಂಪಾರ್ಟೆಂಟು. 1565ರ ಸಂದರ್ಭದಲ್ಲ ಬಹಳ ಮುಖ್ಯವಾದದ್ದು. ಈ ಸಂದರ್ಭದಲ್ಲಿ ಇಷ್ಟೆಲ್ಲ ವಿಜಯನಗರ ಸಾಮ್ರಾಜ್ಯ ಅಲ್ಲಿ ಯುದ್ಧದಲ್ಲಿ ಅಂತ್ಯ ಆಗಿ ದೊಡ್ಡದಾಗಿ ಇಲ್ಲಿ ಲೋಕಲ್ ಜನ ತುಂಬ ನುಗ್ಗಿದ ಮೇಲೆ ಅವರಿಗೆ ರಕ್ಷಣೆ ಕೊಡೋಕ್ಕೆ ಸೈನಿಕರಿರಲಿಲ್ಲ, ಯಾರಿಗೆ ವೈದಿಕರ ರಕ್ಷಣೆ ಕೊಡೋಕ್ಕೆ ಸೈನಿಕರಿರಲಿಲ್ಲ ಅಥವಾ ರಾಜ ಇರಲಿಲ್ಲ. ವೈದಿಕರು ತಮ್ಮ ಅನುಕೂಲಕ್ಕಾಗಿ, ತಮ್ಮ ಆತ್ಮರಕ್ಷಣೆಗಾಗಿ ಅಥವಾ ತಮ್ಮ ಉಳಿವಿಗಾಗಿ ಅವರೇನು ಮಾಡಿದ್ರು, ಸಿಕ್ಕಂಥ ವಸ್ತುಗಳನ್ನ ಕಟ್ಕೊಂಡು ಕುದುರೆ ಮೇಲೆ, ಕತ್ತೆ ಮೇಲೆ ಅಥವಾ ಅವ್ರ ಮನೆಯ ನಂಬಿಕೆ ಇಸಿದಂಥ ಕೆಲಸಗಾರನ ಕಟ್ಕೊಂಡು ಅವರು ಪುನಃ ಉತ್ತರ ಭಾರತಕ್ಕೆ ಹೋಗೋಕ್ಕಾಗಲಿಲ್ಲ ಅವರಿಗೆ, ಅಥವಾ ಉತ್ತರ ಕರ್ನಾಟಕಕ್ಕೂ ಹೋಗೋಕ್ಕಾಗಲಿಲ್ಲ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಅಥವಾ ಉತ್ತರ ಭಾರತದಲ್ಲಿ ಮೊಘಲರು ಆಳ್ವಿಕೆ ಮಾಡ್ತಾರೆ, ಉತ್ತರ ಕರ್ನಾಟಕದಲ್ಲಿ ಇವರು ವಿಜಯನಗರ ಸಾಮ್ರಾಜ್ಯ ಸೋಲಿಸಿದಂಥ ಮುಸ್ಲಿಂ ಆಳ್ವಿಕೆ ಮಾಡ್ತಿದ್ದಾರೆ. ದಕ್ಷಿಣ ಕರ್ನಾಟಕಕ್ಕೆ ಬರಬೇಕು ಅಂದರೆ ಮಧ್ಯ ಕರ್ನಾಟಕಕ್ಕೆ ಬರೋಕ್ಕಾಗಲಿಲ್ಲ ಅವ್ರಿಗೆ. ಮಧ್ಯ ಕರ್ನಾಟಕದಲ್ಲಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಪಾಳ್ಯಗಾರಾಗಿದ್ದಂಥ ಬೇಡ ಸಮುದಾಯದ ಅರಸರಿದ್ದಾರೆ. ಯಾರು? ಚಿತ್ರದುರ್ಗ ಪಾಳ್ಯಗಾರರು, ಜರಿಮಲೆ ಪಾಳ್ಯಗಾರರು, ಹರಪಳ್ಳಿ ಪಾಳ್ಯಗಾರರು, ಮತ್ತು ಸುರಪುರದ ಪಾಳ್ಯಗಾರರು, ಎಲ್ಲ ಪಾಳ್ಯಗಾರರುಗಳು ಇದ್ದಾರೆ. ಈ ಎಲ್ಲ ಪಾಳ್ಯಗಾರರ ದೇವತೆಗಳು, ದೇವಾನು ದೇವತೆಗಳು, ಲೋಕಲ್ ದೇವತೆಗಳು ಮತ್ತು ಅವರ ಆಹಾರ ಪದ್ಧತಿ, ಅವರ ಸಾಂಸ್ಕೃತಿಕ ಪದ್ಧತಿಗಳೆಲ್ಲವೂ ಬದಲಾವಣೆಗಳು. ಕೊನೆಗೆ ಏನು ಮಾಡಬೇಕು? ಸೌತ್ಗೆ ಹೋಗಲೇಬೇಕು. ಆಗ ಅವರು ಕಂಡುಕೊಂಡಂಥ ಏಕೈಕ ಸ್ಥಳವೇ ಒಂದಷ್ಟು ಸೌಮ್ಯ ಸ್ವಭಾವದಲ್ಲಿ ಯಜ್ಞಯಾಗದಿಗಳನ್ನ ನಂಬಿಕೊಂಡಿದ್ದಂಥ ಮೈಸೂರು ಪಾಳ್ಯಗಾರರೇ ಇವರು ಸಿಕ್ಕಿದ ವಸ್ತು. ಯಾರಿಗೆ? ವಿಜಯನಗರ ಸಾಮ್ರಾಜ್ಯದಲ್ಲಿ ತುಳು ವಂಶದಲ್ಲಿ ಬಂದು ವೈಷ್ಣವ ಪರಂಪರೆನ ಕಟ್ಟಿ ವಿಠಲ ಟೆಂಪಲ್ ಇವೆಲ್ಲ ದೊಡ್ಡ ದೊಡ್ಡ ಟೆಂಪಲ್ ಕಟ್ಕೊಂಡು ಯಜ್ಞಯಾಗದಿಗಳು ಮಾಡ್ಕೊಂಡು ರಾಜಪ್ರಭುತ್ವದ ನಾವು ಅನುಕೂಲ ಪಡ್ಕೊಂಡಿದ್ರಲ್ಲ, ಅದೇ ವೈದಿಕ ಪರಂಪರೆಯ ವಂಶಸ್ಥರಿಗೆ ನಂತರ ನೇರವಾಗಿ ಬದುಕೋದು ಕಂಡ ಏಕೈಕ ದಾರಿ ಅಂತಂದ್ರೆ ಅದು ಶ್ರೀರಂಗಪಟ್ಟಣ, ಮೈಸೂರು. ಬೇರೆ ದಾರಿ ಇರಲಿಲ್ಲ ಅವರಿಗೆ. ನಂತರ ಇಲ್ಲಿಂದ ನೇರ ಹೋದವರು ಮೈಸೂರಿಗೆ, ಅಂದರೆ ಶ್ರೀರಂಗಪಟ್ಟಣಕ್ಕೆ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಈ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ತುಂಬ ತುಂಬ ಧನ್ಯವಾದಗಳು. ಪುಸ್ತಕಗಳನ್ನು ಓದಿ, ಓದು ಮನಸ್ಸನ್ನು ಅರಳಿಸುತ್ತೆ, ಬುದ್ಧಿಯನ್ನು ಚುರುಕು ಮಾಡುತ್ತೆ, ಕಾಣದ ಹೊಸಲೋಕವನ್ನು ಪರಿಚಯಿಸುತ್ತೆ.
ಹಾಗಾಗಿ ಓದಿ, ಓದುವ ಸಂಸ್ಕೃತಿ ಹೆಚ್ಚಾಗ್ಲಿ.
ಧನ್ಯವಾದ.